ಹತ್ತೊಂಬತ್ತು ಮಾಡಲು.
ಫೋರ್ಡ್ ಎಂಡಾವರ್. ಸರ್, ಇದು ಇಂಟೀರಿಯರ್ ಎಲ್ಲ ಹೇಗಿದೆ ಸರ್?
ಹ್ಮ್, ತುಂಬ ಚೆನ್ನಾಗಿದೆ ನೋಡಿ.
ಅಲ್ಲ ಸರ್, ವೆಲ್ ಮೇಂಟೈನ್ಡ್ ಅಲ್ಲ ಸರ್ ವೆಹಿಕಲ್?
ಹಾಂ
ಇದು ಈಗ ಅದು ಟ್ರೆಂಡಿಂಗ್ ಆದ ಮಹೇಂದ್ರ ಥಾರ್ ಇದೆ, ಅದರಲ್ಲೂ ಫ್ಯಾನ್ಸಿ ನಂಬರ್ ಇದೆ ನೈನ್ ತೌಸಂಡ್. ನಿಮ್ಮ ಹತ್ರ ಟೋಟಲ್ ಆಗಿ ಸಿಂಗಲ್ ಓನರೇ?
ಹಾಂ ಸಿಂಗಲ್ ಓನರ್ ಜಾಸ್ತಿ.
ಈ ಲಕ್ಸುರಿ ವೆಹಿಕಲ್ ಅಲ್ಲಿ ಸಿಂಗಲ್ ಓನರ್ ಇರುವುದಲ್ಲ ಸರ್? ಔಡಿ ಇದೆ, ಔಡಿ ಕ್ಯೂ ತ್ರೀ ಇದೆ. ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಟಾಟಾ ಇದೆ, ಅಶೋಕ್ ಲೈಲ್ಯಾಂಡ್ ದೋಸ್ತು.
ಸಿಂಗಲ್ ಓನರು.
ಎಷ್ಟು ವೆಹಿಕಲ್ ಇದೆ ಸರ್ ಈಗ ಟೋಟಲ್ ಆಗಿ?
ಎರಡು ಲಕ್ಷ, ಒಂದು ಇಪ್ಪತ್ತು ಮೂವತ್ತಿದೆ.
ಇಪ್ಪತ್ತ್ ಮೂವತ್ತು ವೆಹಿಕಲ್ ಇದೆ ಅಲ್ಲ ಸರ್? ನಮಸ್ಕಾರ ವೀಕ್ಷಕರೇ, welcome back again.
ಏನಯ್ಯ, ಏನಾಯ್ತು? ನಮಸ್ಕಾರ ಸರ್.
ಸೊ ಇವತ್ತಿನ ವಿಡಿಯೋದಲ್ಲಿ ಲಕ್ಸುರಿ ಸೆಗ್ಮೆಂಟ್ ಇಂದ ಬಂದಿದ್ದೇನೆ. ತುಂಬಾ ಜನ ಕೇಳಿದಂತ ನಮ್ಮ ನಾವು ನೀವು ಇವತ್ತು ಲಕ್ಸುರಿ ಸೆಗ್ಮೆಂಟ್ ಅಲ್ಲಿ ಬಂದಿದ್ದೇನೆ. ನಾವು Kalladka Cars ಬಂದಿದ್ದೇವೆ. ಇದು ಆ, ನಮ್ಮ ಮಂಗಳೂರಿಂದ ಮೈಸೂರು ಹೋಗುವ ಸೇಮ್ ಹೈವೇ ಅಲ್ಲಿ, ಅದೇ ಹೈವೇ ಅಲ್ಲಿ ಇದ್ದಾರೆ ನಮ್ಮ ಸರ್ ಅವರಿದ್ದಾರೆ. Sir, welcome sir.
Okay.
ಇದು ನಿಮ್ಮ ಹೆಸರು ಮತ್ತು ನಿಮ್ಮ ಶೋರಿದ ಬಗ್ಗೆ, ಶೋರೂಮಿದ ಬಗ್ಗೆ ಇನೋಗ್ರೇಷನ್, ಇದು ಇಂಟ್ರೊಡಕ್ಷನ್ ಮಾಡಿ ಸರ್.
ನಮ್ಮದು Ibrahim ಅಂತ ಹೆಸರು, Kalladka Cars ಅಂತ.
ಓಕೆ ಓಕೆ ಮತ್ತೆ ನಿಮ್ಮ ಶೋರೂಮು ಸ್ಟಾರ್ಟ್ ಆಗಿ?
ಸ್ಟಾರ್ಟ್ ಆಗಿ ನಂದು ಒಂದು ಹತ್ತು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಆಯಿತು ಟೋಟಲ್.
ಇದು ಈಗ ಇಲ್ಲಿ ಆಗಿ ಮೂರು ವರ್ಷ ಆಯಿತು.
ಇಲ್ಲಿ ಹಾಂ ಓಕೆ.
ಚಿಕ್ಕದಾಯಿತು ಮೊದಲು. ಮೂವತ್ತು.
ಈಗ ಮೇನ್ಲಿ ನೀವು ಡೀಲ್ ಮಾಡೋದು ಲಕ್ಸುರಿ ಟೈಪ್ ವೆಹಿಕಲ್ ಇತ್ತಲ್ಲ, M P V like Endeavour, Fortuner ಅಂತ ಟೈಪಲ್ಲೆಲ್ಲ, ಅಂತ ಟೈಪಲ್ಲಿ.
ಹಾಂ, ಲಕ್ಸುರಿ ಲಕ್ಸುರಿ ವೆಹಿಕಲ್, ದೊಡ್ಡ ದೊಡ್ಡ ಎಂಡಾವರ್, ಫಾರ್ಚುನರು. ಹೌದೌದು,
ಮತ್ತು ನಿಮ್ಮ ಆ್ಯಕ್ಚುಯಲ್ Location ಅಂದರೆ?
ನಮ್ಮದು Kalladka ನೇ.
Kalladka, ಈ ಆ, ಮಂಗಳೂರು ಮೈಸೂರು ಹೈವೇ, ಆ ಇದರಲ್ಲಿ Kalladka ದಲ್ಲಿ ಜಂಕ್ಷನ್ ಹತ್ತಿರನೇ ನಮ್ಮ ಫ್ಲೈಓವರ್ ಕೆಲಸ ಆಗ್ತಾ ಇದೆ, ಅದರ ಆಪೋಸಿಟೇ ಬರುತ್ತೆ ಸರ್.
ಮಾ ಹೌದು, ಜಂಕ್ಷನ್, ಹೌದೌದು. ಕೆಲಸ ಆಗ್ತಾ ಉಂಟು, ಹೌದೌದು ಹೌದು.
ನಾವು ಒಂದೊಂದು ಡೀಟೇಲ್ಸ್ ನೋಡೋಣ ಒಂದೊಂದು ಕಾರಿದು. ಇದು ಬಂದ್ಬಿಟ್ಟು
ಇದು ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, Ford Endeavour top end, three point two, sunroof ಗಾಡಿ ಎಲ್ಲ ಇದೆ, ಟಾಪ್ ಎಂಡ್ ಗಾಡಿ.
Ford Endeavour, okay, top end ಅಲ್ಲ sir? Okay, ಎಲ್ಲಾನೇ ಫ್ಯೂಚರ್ಸ್ ಇದೆ ಅಲ್ಲ ಸರ್? ಟಾಪ್ ಎಂಡ್ ಇದೆಲ್ಲ.
ಹ್ಞೂ,
ಆ, ಎಷ್ಟು ಓನರ್ ಆಗಿದೆ ಸರ್?
ಇದು ಸಿಂಗಲ್ ಓನರು.
ಸಿಂಗಲ್ ಓನರ್ ಅಲ್ಲ ಸರ್?
ಹ್ಞೂ, ಇದು ನಾನು ಮೂವತ್ತ ಒಂದು ಲಕ್ಷ ಹೇಳ್ತೇನೆ.
ಎಷ್ಟು ಕೋಟ್ ಮಾಡ್ತಿದ್ದಿ? ಓಕೆ.
ಮತ್ತು ಎಲ್ಲ ಎಲ್ಲ ಉಂಟು, ಎಲ್ಲ ನಾವೇ ಮಾಡಿಕೊಡ್ತೇವೆ.
ಇಲ್ಲಿ ಲೋನ್ ಫೆಸಿಲಿಟಿ ಎಲ್ಲೋನು ಲೋನ್ ಫೆಸಿಲಿಟಿ. ಒಂದು ಕಾರಿಗೆ ಒಂದು ಎಷ್ಟು ಡೌನ್ ಡೌನ್ ಪೇಮೆಂಟ್ ಥರ?
ಒಂದು ಒಂದು ಎರಡು ಲಕ್ಷ, ಮೂರು ಲಕ್ಷ, ಹಾಂ
ಎರಡು ಲಕ್ಷ ಅಷ್ಟು ಇದ್ರೆ ಇಲ್ಲಿಂದ ಯಾವ ಕಾರ್ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದಲ್ಲ ಸರ್?
ತೆಗಿಬೋದು.
ಓಕೆ ಸರ್, ಇದು ಓಕೆ ಸರ್.
ಚಿಕ್ಕ ಗಾಡಿಗೆಲ್ಲ ಕಮ್ಮಿ ಇದೆ.
ಇದು ಎಷ್ಟು ಓಡಿದೆ ಸರ್?
ಇದು ನಿಮಗೆ ಎಪ್ಪತ್ತು ಸಾವಿರ ಓಡಿದೆ, ಸಿಂಗಲ್ ಓನರ್.
ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ ಅಲ್ಲ. ಸಿಂಗಲ್ ಓನರಲ್ಲಿ, ಒನ್ ಸಿಂಗಲ್ ಓನರ್ಶಿಪ್ ಅಲ್ಲಿ ಇರುವ ವೆಹಿಕಲ್ ಅದು ಒರಿಜಿನಲ್ ಕೆ ಅಲ್ಲ ಸರ್? ಒರಿಜಿನಲ್ ಕೆ ವೆಹಿಕಲ್ ಬರೀ ಮೂವತ್ತ
ಹಾಂ, ಒರಿಜಿನಲ್ ಕರ್ನಾಟಕ. ಹಾಂ, ಬರೀ ಎಪ್ಪತ್ತು ಸಾವಿರ ಓಡಿದೆ,
ಎಪ್ಪತ್ತು ಸಾವಿರ ಹೋದೆ, ಬರೀ ಮೂವತ್ತ ಮೂವತ್ತೊಂದು ಲಕ್ಷ ಅಲ್ಲ ಸರ್?
ಮೂವತ್ತೊಂದು ಲಕ್ಷ. ಹೌದು ಹೌದು, ಹೆಚ್ಚಿಗೆ ಕಮ್ಮಿ ಉಂಟು.
ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಬೋದು. ಎಂಡೋವರ್ ಇದು, ಎಂಡೋವರ್ ಇದು back profile, headlight, tail light ಎಲ್ಲ ಸ್ಮೋಕ್ ಮಾಡಿದ್ದಾರೆ. ಎಂಡೋವರ್ ಬ್ಯಾಡ್ಜಿಂಗ್ ಇದೆ. ಫೋರ್ ವೀಲ್ ಡ್ರೈವ್, ಟೈಟಾನಿಯಂ ಮತ್ತೆ ಡ್ಯುಯಲ್ ಟೋನ್ ಅಲ್ಲಿ ಇದೆ, ವೈಟ್ ಮತ್ತೆ ಬ್ಲ್ಯಾಕ್ ಟೋನ್ ಅಲ್ಲಿ ಇದೆ.
ವಿತ್ ಮ್ಯಾಗ್ ವೀಲ್ ಬರುತ್ತೆ, ಎಲ್ಲಾನೇ ಫೀಚರ್ಸ್ ಬರುತ್ತೆ. Six auto, three point two litre six auto. Next ಬಂದ್ಬಿಟ್ಟು ಟೊಯೋಟಾ ಫಾರ್ಚುನರ್ ಇದೆ ಸರ್.
ಫಾರ್ಚುನರ್ ಇದು two thousand sixteen ಮಾಡಲು.
ಹೇಳಿ sir details. Sixteen model, okay.
ಇದು ಹದಿನಾರು ಲಕ್ಷ.
ಹಾಂ, ಫೋರ್ ಬೈ ಫೋರಾ?
ಫೋರ್ ಬೈ ಅಲ್ಲ, four by two.
Four by two ಆಟೋಮೆಟಿಕಾ?
ಹಾಂ ಹಾಂ ಆಟೋಮೆಟಿಕ್ ಹೌದು, single Owner, Top end.
ಆಟೋಮೆಟಿಕ್ ವೆಹಿಕಲ್ ಅಲ್ಲ sir? top end ಅಲ್ಲ? Okay okay.
ಮತ್ತು ಇದು ಇಂಟೀರಿಯರ್ ಎಲ್ಲ ಫುಲ್ಲು.
ಇಂಟೀರಿಯರ್ ಎಲ್ಲ ಪಕ್ಕಾನೇ ನೀಟ್ ಇದೆ ಗೈಸ್. ನೀವು ನೋಡೋ ಥರ ಇಂಟೀರಿಯರ್ ಸೀಟ್ ಎಲ್ಲ ಪಕ್ಕಾನೇ ನೀಟ್ ಇದೆ. Automatic vehicle, two thousand sixteen last vehicle. Owner ಎಷ್ಟು ಸರ್?
ಸಿಂಗಲ್ ಸಿಂಗಲ್ ಓನರ್.
ಸಿಂಗಲ್ ಓನರ್ ಅಲ್ಲ ಸರ್? ಎಷ್ಟು ಓಡಿದೆ?
ಒಂದು ಲಕ್ಷ ಎಂಬತ್ತು ಸಾವಿರ.
ಒಂದು ಎಂಬತ್ತು ಚಿಲ್ಲರೆ ಓಡಿದೆ ಅಲ್ಲ ಸರ್?
ಹಾಂ, ಹೌದು ಹೌದು ಹೌದು.
ನೀವು ಎಷ್ಟು ಕೋಟ್ ಮಾಡ್ತೀರಿ ಸರ್?
ನಾನು ಹದಿನಾರು ಲಕ್ಷ ಹೇಳ್ತೇನೆ, ಸ್ವಲ್ಪ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡಿ.
ಓಕೆ, ಹೆಚ್ಚು ಕಮ್ಮಿ ಮಾಡೋಣಲ್ಲ ಸರ್. ಹದಿನಾರು ಲಕ್ಷ ಹೇಳ್ತೀರಿ, ನೆಗೋಷಿಯಬಲ್ ಇದೆ ಸರ್.
ಹಾಂ ಹೌದು.
ಸರ್ ನೆಕ್ಸ್ಟ್ ಬಂದು Audi ಕ್ಯೂ ತ್ರೀ ಅಲ್ಲ sir? Audi Q three ಇದೆ, Fourteen model.
Q three two thousand fourteen model.
Okay
ಹದಿನಾಲ್ಕುವರೆ ಹೇಳ್ತೇನೆ, ಹೆಚ್ಚು ಕಮ್ಮಿ ಮಾಡು.
ಓಕೆ.
Single owner, single owner.
Single owner ಇರುವ ಎಲ್ಲ ನಿಮ್ಮ ಹತ್ರ ಟೋಟಲ್ ಆಗಿ ಸಿಂಗಲ್ ಓನರೇ.
ಹಾಂ, ಸಿಂಗಲ್ ಓನರ್ ಜಾಸ್ತಿ ಎಲ್ಲ ಸಿಂಗಲ್.
ಈ ಲಕ್ಸುರಿ ವೆಹಿಕಲ್ ಅಲ್ಲಿ ಸಿಂಗಲ್ ಓನರೇ ಇರುವುದಲ್ಲ ಸರ್? ಇದಂದ್ರೆ ಒಂದು ಲಕ್ಸುರಿ ಟೈಪ್ ವೆಹಿಕಲ್ ಅಲ್ಲಿ Audi ಇದೆ, Audi Q three ಇದೆ. ಒಂದು ಒಂದು ಕಮ್ಮಿ ಮೇಂಟೆನೆನ್ಸ್ ಅಲ್ಲಿ ನಮಗೆ ಡೈಲಿ ಯೂಸಿಗೆ ಆಗುವಂತ ವೆಹಿಕಲ್ ಇದು. ಮಾಡೆಲ್ ಬಂದ್ಬಿಟ್ಟು fourteen fourteen last model, single owner.
Two thousand fourteen. ಹೌದು,
Quote ಮಾಡೋ ಪ್ರೈಸ್?
ಹದಿನಾಲ್ಕುವರೆ, ಹೆಚ್ಚು ಕಮ್ಮಿ.
ಓಕೆ, ಹೆಚ್ಚು ಕಮ್ಮಿ ಮಾಡುವಲ್ಲ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೋವಾ ಇದೆ,
ಇನ್ನು two thousand twelve model V V
V J two thousand twelve model, second owner, top end ಅಲ್ಲ?
second owner, top end.
Top end. Interior ಎಲ್ಲ ಪಕ್ಕಾನೇ ನೀಟ್ ಇದೆ. ಒಂದು ಬ್ರೌನ್ ಲೆದರ್ ಅಲ್ಲಿ ಸೀಟಿಂಗ್ ಕೊಟ್ಟಿದ್ದಾರೆ, ಕ್ಯಾಪ್ಟನ್ ಸೀಟ್ ಆಗಿ ಕೊಟ್ಟಿದ್ದಾರೆ. ಇದು one two three four five six six seater vehicle. Captain seat add ಮಾಡಿದಕ್ಕೆ ಒಂದು ಸೀಟ್ ಅದು ಇದು ಆದದ್ದು. ಪಕ್ಕಾನೇ ನೀಟ್. ಟೈರ್ ಕಂಡೀಷನ್ ಎಲ್ಲ ನೋಡುವ ತರ ಪಕ್ಕಾನೇ ನೀಟ್ ಇದೆ. ಎಸ್ ಬಂದ್ಬಿಟ್ಟು ಇದರ ಡೀಟೇಲ್ಸ್ ಹೇಳಿ ಸರ್.
ಇದು two thousand twelve model V top end.
Okay, V top end.
ಎಂಟು ಲಕ್ಷ ಹೇಳ್ತೇನೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಓಕೆ, single owner ಅಲ್ಲ?
Second owner, second owner.
Second owner vehicle ship. ಎಷ್ಟು ಓಡಿದೆ?
ಒಂದು ಐವತ್ಮೂರು, genuine Showroom.
ಒಂದು ಐವತ್ಮೂರು genuine kilometre. Showroom history ಎಲ್ಲ ಇದೆ ಅಲ್ಲ ಸರ್?
ಹಾಂ, ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ ಇದೆ.
ಹಾಂ,
ನೆಕ್ಸ್ಟ್ ಬಂದ್ಬಿಟ್ಟು ಸುಜುಕಿ ಬೆಲೆನೋ ಇದೆ.
ಇದು ಬೆಲೋಣ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಅದು, ಸೆಕೆಂಡ್ ಓನರು.
ಹಾಂ ಹ್ಞೂ
ಇದು ಒಂದು ಐದೂವರೆ ಹೇಳ್ತೇನೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಓಕೆ, ಹೆಚ್ಚು ಕಮ್ಮಿ ಮಾಡೋಣ ಅಲ್ಲ ಸರ್?
ಸೆಕೆಂಡ್ ಓನರ್ ಗಾಡಿ, ಟಾಪ್ ಎಂಡ್.
ಓಕೆ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಈ ಕಡೆನೆ ಈ ಕಡೆ I twenty ಇದೆ.
ಇದು I twenty two thousand fifteen model ಇದು.
ಓಕೆ
ಇದು ಒಂದು ಐದೂವರೆ ಹೇಳ್ತೇನೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ.
ಓಕೆ, ಟಾಪ್ ಎಂಡ್ ಅಲ್ಲ?
ಟಾಪ್ ಎಂಡ್ ಅಲ್ ಹಾಂ ಅಷ್ಟ ಅಷ್ಟ ಹೌದೌದು, Button start.
ಟಾಪ್ ಎಂಡ್ ಅಲ್ಲ, ಅಲ್ಫಾ ಅಷ್ಟ ಅಷ್ಟ ಸಾರಿ ಅಷ್ಟ. Button start, push button start ಎಲ್ಲಾನೇ ಫೀಚರ್ಸ್ ಬರುತ್ತೆ ಅಲ್ಲ ಸರ್?
ಹೌದು ಹೌದೌದು. ಇದು
ಸರ್ ನೆಕ್ಸ್ಟ್ ಬಂದ್ಬಿಟ್ಟು ಯೂಟಿದು ಈಗ ಅದು ಟ್ರೆಂಡಿಂಗ್ ಆದ ಮಹೇಂದ್ರ ಥಾರ್ ಇದೆ. ಅದರಲ್ಲೂ ಫ್ಯಾನ್ಸಿ ನಂಬರ್ ಇದೆ, ನೈನ್ ತೌಸಂಡ್.
ಹೌದು, two thousand twenty one model, single owner, ಅರವತ್ತು ಸಾವಿರ ಓಡಿದೆ.
ಹೇಳಿ sir details. Okay, single ownership ಅಲ್ಲಿರುವ ವೆಹಿಕಲ್ ಎಲ್ಲ ಎಲ್ಲ ಅರವತ್ತು ಸಾವಿರ ಫುಲ್ ಆಲ್ಟ್ರ್.
ಫುಲ್ಲು ಆಲ್ಟ್ರ್ ಎಲ್ಲ, ಫುಲ್ ಎಲ್ಲ ಎಲ್ಲ.
ಇಲ್ಲಿ ಒರಿಜಿನಲ್ ಡಿಪ್ ಮಾಡಿದ್ದಾರೆ.
ಹೌದು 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 ಹೌದು.
ಇದು ನೋಡಿದ್ರೆ ಒರಿಜಿನಲ್ ಡಿಪ್, ಇಲ್ಲೂ ಡಿಪ್ ಮಾಡಿದ್ದಾರೆ.
ಬಾಡಿ ಬಾಡಿಯಲ್ಲಿ ಇದು ಇದೆ ಅದು.
ಓಕೆ, ಎಕ್ಸ್ಟ್ರಾ ಕಸ್ಟಮ್ ಆಕ್ಸೆಸರೀಸ್ ಎಲ್ಲ ಇದೆ.
ಏನಾದರೂ. ಹಾಂ, ಹೌದೌದು, ಎಲ್ಲ ಎಲ್ಲ
ಇಲ್ಲಿಯೂ ಡಿಪ್ ಮಾಡಿದ್ದಾರೆ, ಇಲ್ಲೂ ಡಿಪ್ ಮಾಡಿದ್ದಾರೆ. ಇಂಟೀರಿಯರ್ ನೋಡೋದಾದ್ರೆ ಇಲ್ಲೂ ಡಿಪ್ಪಿಂಗ್, ಸ್ಟೇರಿಂಗು ಡಿಪ್ಪಿಂಗ್ ಎಲ್ಲ ಇಂಟೀರಿಯರ್ ಪಕ್ಕಾನೆ ಕಸ್ಟಮ್ ಕಸ್ಟಮ್ ಮಾಡಿದ್ದಾರೆ. ಸೀಟ್ ಬೆಲ್ಟ್ ಕಸ್ಟಮ್ ಮಾಡಿದ್ದಾರೆ. ಫಾಸ್ಟ್ಯಾಗ್ India ಅವರ ಸೀಟ್ ಸೀಟ್ ಕವರ್ಸ್ ಎಲ್ಲ ಹಾಕಿದ್ದಾರೆ. ರೂಫ್ ರೂಫ್ ಟೈಲ್ ಹಾಕಿದ್ದಾರೆ. ಗ್ರೀನ್ ಕಲರ್ ಗ್ರೀನ್ ಕಲರ್ ಅಲ್ಲಿರುವ ಈ ಮಹೇಂದ್ರ ಥಾರ್ ಫೋರ್ ಬೈ ಫೋರ್ ಇದು ಓವರ್ ಆಲ್ ಥಾರ್ ಇದು ಪ್ರೊಫೈಲ್. ಸರ್, ಇದರ ಡೀಟೇಲ್ಸ್ ಅಂದ್ರೆ?
Two thousand twenty one single owner.
okay, ಹಾ,
ಒಂದು ಹದಿನೈದೂವರೆ ಲಕ್ಷ ಹೇಳ್ತೇನೆ ನಾನು.
ಹದಿನೈದು ಇದಕ್ಕೂ ಲೋನ್ ಆಗುತ್ತಲ್ಲ ಸರ್?
ಆಗುತ್ತೆ ಆಗುತ್ತೆ ಆಗುತ್ತೆ.
ಒಂದು ಎಷ್ಟು ಇದಕ್ಕೂ?
ಹತ್ತು ಹನ್ನೆರಡು ಲಕ್ಷ ಲೋನ್ ಆಗುತ್ತೆ, ಲೋನ್ ಆಗುತ್ತೆ, ಲೋನ್ ಆಗುತ್ತೆ.
ಹನ್ನೆರಡು ಲಕ್ಷವರೆಗೂ ಲೋನ್ ಆಗುತ್ತಲ್ಲ sir? Okay sir.
ಇದು ಇವಿ ನೋಡಿ.
Tyre after market tyre ಹಾಕಿದ್ದಾರೆ, ರೂಫ್ ಟೈಲ್ ಹಾಕಿದ್ದಾರೆ, ಮತ್ತೆ ತುಂಬಾನೇ ಖರ್ಚು ಮಾಡಿದ್ದಾರೆ.
ಹೌದೌದು, ಮತ್ತೆ ಹೌದೌದು ಹೌದೌದು, ತುಂಬ ಖರ್ಚು ಮಾಡಿ
ಈಗ ಒಂದು ಮಹೇಂದ್ರ ಥಾರ್ ತೆಗಿಬೇಕಾದ್ರೆ ಬುಕ್ಕಿಂಗೇ ಒಂದಿದೆ, ಒಂದು ಸಿಕ್ಸ್ ಮಂತ್ ಎಲ್ಲ, ಸಿಕ್ಸ್ ಮಂತ್.
ಒಂದು. ಹೌದು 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 ಕಲರ್ಗೆ ಬುಕ್ಕಿಂಗ್ ಇದೆ.
ಈ ಕಲರ್ಗೂ ಬುಕ್ಕಿಂಗ್ ಇದೆ, ಮಹೇಂದ್ರ ಥಾರ್ಗೂ ಈ ಮಾಡೆಲ್ಗೂ ಬುಕ್ಕಿಂಗ್ ಇದೆ. ಇದು ಡೀಸೆಲ್ ವೆಹಿಕಲ್ ಅಲ್ಲ sir?
Diesel diesel vehicle, ಹೌದೌದು.
Diesel vehicle, four by four diesel vehicle. Okay sir, next ಬಂದ್ಬಿಟ್ಟು ರೆನಾಲ್ಟ್ ಟ್ರೈಬರ್ ಇದೆ,
ಟ್ರೈಬರ್ ಇದೆ, two thousand twenty one model, single owner.
twenty one model ಅಲ್ಲ sir? Single owner,
ಹೌದು, top end, double A C.
top ಅಲ್ಲಿ. ಓಕೆ ಸರ್, ಎಷ್ಟು ಕೋಟ್ ಮಾಡ್ತಿದ್ದೀರಿ?
ಹಾಂ, ಇದು ಆರೂವರೆ ಹೇಳ್ತೇನೆ, ಹೆಚ್ಚು ಮಾಡಿ ಕೊಡುದು.
ಓಕೆ, ಆರೂವರೆ ಹೇಳ್ತೀರಿ. Two thousand twenty
Twenty two thousand twenty one double
twenty one model, white colour Triber ಇದೆ, seven seater M P V segment ಅಲ್ಲಿ ಟ್ರೈಬರ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಮಹೇಂದ್ರ X U V five double O ಇದೆ.
X.
ಇದು seven M P V segment ಅಲ್ಲಿ ಸೆವೆನ್ ಸೀಟರ್ ವೆಹಿಕಲ್.
ಹೌದು, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಇದು.
ಓಕೆ ಸರ್, ಇದ್ರದ್ದು sixteen model. Okay, second top end ಅಲ್ಲ sir?
Second owner ಆಗಿದೆ. Sunroof, top end, sunroof ಎಲ್ಲ ಇದೆ.
ಸನ್ ರೂಫ್ ಎಲ್ಲಾನೇ ಫೀಚರ್ಸ್ ಇದೆ.
ಡಬ್ಲ್ಯೂ ಟೆನ್ನು W ten ನಿಮಗೆ ಒಂದು ಒಂಬತ್ತುವರೆ, ಹೆಚ್ಚು ಕಮ್ಮಿ ಮಾಡಿ.
Okay sir, W ten model, ಒಂಬತ್ತುವರೆ, ಹೆಚ್ಚು ಕಮ್ಮಿ ಮಾಡೋಣಲ್ಲ sir? Okay sir. Sir next commercial vehicle ಅಲ್ಲಿ ಟಾಟಾ ಇದೆ.
ಟಾಟಾ ಟಾಟಾ ಎ ಸಿ ಇದು, two thousand eleven ಮಾಡಲು.
Okay, eleven eleven model. Okay,
ಹೌದು, ಇದಕ್ಕೆ ಒಂದು ಒಂದು ಮೂವತ್ತು ರೇಟು, ಹೆಚ್ಚು ಕಮ್ಮಿ ಮಾಡಿ ಕೊಡುವುದು.
ಒಂದು ಮೂವತ್ತು ರೇಟ್. ಓಕೆ ಸರ್, ಎಲ್ಲ ಕಂಡೀಷನ್ ಎಲ್ಲ ನೀಟಲ್ಲಿ ಇದೆ ಅಲ್ಲ ಸರ್?
ಇದು ಎಲ್ಲ ಒಳ್ಳೆ ಕಂಡೀಷನ್, ನಾಲ್ಕು ಟೈರ್ ಎಲ್ಲ ಹೊಸ್ತಿದೆ.
ಟೈರ್ ಟೈರ್ ಎಲ್ಲ ಹೊಸತು ಟೈರೇ ಇದೆ.
ಇದು ದೋಸ್ತು, ಎರಡು ಸಾವಿರ ಹದಿನೆಂಟು ಮಾಡಲು, ಸಿಂಗಲ್ ಓನರು.
ಹದಿನೆಂಟು ಮಾಡೆಲ್ ಅಶೋಕ್ ಲೈಲ್ಯಾಂಡ್ ದೋಸ್ತು.
ಹೌದು, ಇದಕ್ಕೆ ಒಂದು ಐದೂವರೆ ಹೇಳ್ತೇನೆ, ಹೆಚ್ಚು ಕಮ್ಮಿ ಕೊಡುವುದು.
ಓಕೆ, ಹೆಚ್ಚು ಕಮ್ಮಿ ಮಾಡಿ ಕೊಡುವಲ್ಲ.
ಕಂಟೈನರ್ ಬಾಡಿ ಇದೆ, ಲೇಜರ್.
ಫುಲ್ ಕಂಟೈನರ್ ಬಾಡಿ ಇದೆ ಅಲ್ಲ ಸರ್?
ಹೌದು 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 ಹೌದು.
ಓಕೆ ಸರ್, ಓಕೆ. ಎಷ್ಟು ವೆಹಿಕಲ್ ಇದೆ ಸರ್ ಈಗ ಟೋಟಲ್ ಆಗಿ?
ಎರಡು ಲಕ್ಷ, ಒಂದು ಇಪ್ಪತ್ತು ಮೂವತ್ತಿದೆ.
ಇಪ್ಪತ್ತ್ ಮೂವತ್ತು ವೆಹಿಕಲ್ ಇದೆ ಅಲ್ಲ ಸರ್? ಇಲ್ಲಿ ಸ್ವಲ್ಪ ಜಾಗದ್ದು ಸ್ವಲ್ಪ ಇದು, ಮತ್ತೆ ರೋಡ್ ಇದು ಕೆಲಸ ಆಗ್ತಾ ಉಂಟು, ಫ್ಲೈಓವರ್ ಕೆಲಸ ಆದ ಕಾರಣ ಅದಕ್ಕೆ ಬೇರೆ ಕಡೆ ಹೋಗಿ ಇಟ್ಟಿದ್ದೇವೆ ಅಲ್ಲ ಸರ್.
ಜಾಗದ ಪ್ರಾಬ್ಲಮ್, ರೋಡ್ದು ಕೆಲಸ ಆಗ್ತಾ ಉಂಟಲ್ಲ. ಹೌದೌದು, ಧೂಳು ಜಾಸ್ತಿ ಇಲ್ಲಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಬೇರೆ ಕಡೆ ಆಗ್ತದೆ.
ಮತ್ತೆ ಒಂದು ಕಸ್ಟಮರಿಗೆ ಇಂಥದೇ ಪರ್ಟಿಕ್ಯುಲರ್ ವೆಹಿಕಲ್ ಬೇಕಂದ್ರೆ ನೀವು ತರಿಸಿ ಕೊಡ್ತೀರಲ್ಲ ಸರ್?
ಬೇಕಂದ್ರೆ ತರಿಸಿ ಕೊಡ್ತೇವೆ. ಹಾಂ, ಹೌದಲ್ಲ, ಹೌದು.
ಓಕೆ ಸರ್, ಮತ್ತೆ ಅಪರ್ಚುನಿಟಿ ಕೊಟ್ಟದಕ್ಕೆ ಧನ್ಯವಾದಗಳು. Thank you sir, thank you.
Okay okay.